ದಾಂಡೇಲಿಯಿಂದ ಧಾರವಾಡಕ್ಕೆ ಸಾರಿಗೆ ಬಸ್ ಇಲ್ಲದೆ ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ಪರದಾಡಿದ ಪ್ರಯಾಣಿಕರು. ದಾಂಡೇಲಿಯಿಂದ ಧಾರವಾಡಕ್ಕೆ ಸಮರ್ಪಕ ಸಮಯದಲ್ಲಿ ಸಾರಿಗೆ ಬಸ್ ಸೌಲಭ್ಯ ಇಲ್ಲದೇ ಇರುವುದರಿಂದ ಪ್ರಯಾಣಿಕರಿಗೆ ತೀವ್ರ ಸಂಕಷ್ಟ ಎದುರಾಗಿದೆ. ಇಂದು ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಸಾರಿಗೆ ಬಸ್ ನಿಲ್ದಾಣಕ್ಕೆ ಬಂದ ಪ್ರಯಾಣಿಕರಿಗೆ ಸಂಜೆ ಐದೂವರೆ ಗಂಟೆಯವರೆಗೂ ಸಾರಿಗೆ ಬಸ್ ಸೌಲಭ್ಯ ಇಲ್ಲದೆ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿತ್ತು. ಮೂರು ಗಂಟೆಯಿಂದ ಐದೂವರೆ ಗಂಟೆಯ ಅವಧಿಯಲ್ಲಿ ಬರಬೇಕಾಗಿದ್ದ ಹಳಿಯಾಳ ಮತ್ತು ಧಾರವಾಡ ಸಾರಿಗೆ ಘಟಕದ ಐದು ಬಸ್ಸುಗಳು ಬರದೇ ಇರುವುದರಿಂದ ಧಾರವಾಡಕ್ಕೆ ಹೋಗಬೇಕಾದ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಗಿದೆ. ಅದರಲ್ಲಿಯೂ ಧಾರವಾಡದ ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಡಯಾಲಿಸಿಸ್ ಮಾಡಲು ತೆರಳಬೇಕಾಗಿದ್ದ ಮಹಿಳೆಯೋರ್ವರಿಗೆ ಸಮಯಕ್ಕೆ ಸರಿಯಾಗಿ ಬಸ್ ಸಿಗದೇ ಇರುವುದರಿಂದ ಇದೀಗ ಅವರ ಆರೋಗ್ಯದ ಮೇಲೆಯೂ ತೀವ್ರ ತೊಂದರೆಯಾಗುವ ಸಾಧ್ಯತೆ ಎದುರಾಗಿದೆ. ಇನ್ನು ಧಾರವಾಡ, ಹುಬ್ಬಳ್ಳಿಯಿಂದ ರೈಲು ಮೂಲಕ ಇನ್ನಿತರ ಸ್ಥಳಗಳಿಗೆ ತೆರಳಬೇಕಾದರೆ ದಾಂಡೇಲಿಯಿಂದ ಧಾರವಾಡಕ್ಕೆ ಬಸ್ಸಿನಲ್ಲಿ ಸಂಚರಿಸಬೇಕಾಗಿದೆ. ಹೀಗೆ ಇನ್ ಅಂತಹ ಪ್ರಯಾಣಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದಾರೆ. ಇದೀಗ ಸಮಯ ಸಂಜೆ ಐದೂವರೆ ಗಂಟೆ ಆದರೂ ಇನ್ನೂ ಕೂಡ ಸಾರಿಗೆ ಬಸ್ ಬಂದಿಲ್ಲ. ಸಾರಿಗೆ ನಿಯಂತ್ರಕರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ಬರಬೇಕಾಗಿದ್ದ ಐದು ಬಸ್ಸುಗಳು ಬರದೇ ಇರುವುದರಿಂದ ಈ ಸಮಸ್ಯೆ ಎದುರಾಗಿದೆ ಎಂದಿದ್ದಾರೆ. ಸಾರಿಗೆ ಇಲಾಖೆಯ ಅಧಿಕಾರಿಗಳು ದಾಂಡೇಲಿಯಿಂದ ಧಾರವಾಡಕ್ಕೆ ಸಮರ್ಪಕವಾಗಿ ಬಸ್ ಸೌಲಭ್ಯವನ್ನು ಒದಗಿಸಿಕೊಡುವಂತೆ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ನಾವಿಲ್ಲೇ ಕೆರವಾಡದಿಂದ.
ಎಲ್ಲಿ ಎಲ್ಲಿಗೆ ಹೋಗ್ಬೇಕಾ?
ನಾವ್ ಹಳ್ಯಾಳ ಹೋಗ್ಬೇಕು.
ಎಷ್ಟು ಗಂಟೆಗೆ ಬಂದ್ರಿ?
ನಾವು ಬರೋಬ್ಬರಿ ಮೂರುವರೆಗೆ ಅದೇವ್ ಸರ್ ಇಲ್ಲಿ.
ಈಗ ಎಷ್ಟು? ಐದೂವರೆ ಆಯಿತು.
ಹೋಗೈತೆ ಖಾಲಿ.
ಸರ್, ನಾನು ಪೇಷಂಟ್. ನಾನು ಎರಡು ಮೂರು ತಾಸು, ಮೂರು ಅವರಿಂದ ನಾನು.
ಎಲ್ಲಿಂದ ಬಂದ್ರಿ?
ನಾವು ಇಲ್ಲಿಯವರೇ.
ನಿಮ್ಮ ಹೆಸರೇನು?
ಹೋಗ್ಬೇಕು, ಸಾಧನಾ ಭಟ್ಕಳ್ಕರ್ ಅಂತ ಹೇಳ್ಕೊಂಡು.
ಹಾಂ.
ನಾವು ಡಯಾಲಿಸ್ ಪೇಷಂಟು, ಹೋಗ್ಬೇಕು. ನಮ್ಗೆ ಬಸ್ ಇನ್ನೂ ಇಲ್ಲ ಸರ್. ನಾವು ಹೌದು, ಈಗ.
ಈಗ ಹೋಗ್ಬೇಕಾ ಧಾರವಾಡ? ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ?
ನಾವು ಮೂರು ಗಂಟೆಗೆ ಬಂದಿದ್ದೇವೆ ಸರ್. ಇಲ್ಲ, ಮೂರುವರೆಗೆ ಬಂದಿದ್ದೇನೆ ಸರ್.
ಈಗ ಐದೂವರೆ ಆಯಿತು. ಎರಡೂವರೆ ಗಂಟೆ ಆದರೂ ಬಸ್ ಇಲ್ಲ. ಇವರು ಟಿ ಸಿ ಅವ್ರು ಏನಂದ್ರು?
ಅವ್ರು ಏನು ಹೇಳ್ತಿಲ್ಲ, ಬಸ್ ಇಲ್ಲ, ಬಸ್ಸೇ ಬರ್ತಿಲ್ಲ. ನಾವೇನು ಕೇಳ್ತಾನೆ ಇಲ್ಲ ಸರ್. ನನಗೆ ಎಂಟೂವರೆಗೆ ಧಾರವಾಡದ ಎಸ್ ಡಿ ಎಮ್ ಅಲ್ಲಿ ಐದು ಗಂಟೆಗೆ ಶಿಫ್ಟ್ ಇದೆ ನನಗೆ. ಈಗಂತೂ ಹೋಗಿ ಮುಟ್ಲಿಕ್ಕೆ ಆಗ್ತಾ ಇಲ್ಲ ನನಗಂತೂ.
ನಾಳೆ ಬೆಳಿಗ್ಗೆ ಐದುವರೆಗೆ ನಿಮ್ಮದು, ಐದು ಗಂಟೆಗೆ ಡಯಾಲಿಸಿಸ್ ಸ್ಟಾರ್ಟ್. ಎಲ್ಲಿ?
ಧಾರವಾಡ S D M.
S D M ಅಲ್ಲಿ. ಈಗ ನೀವು ಏನು ಮಾಡ್ತೀರಿ ಈಗ?
ಮನೆಗೆ ಹೋಗೋದು ಸರ್ ನಾನು. ಈಗ ನಾಳೆ ಸೆಕೆಂಡು ಹನ್ನೊಂದು ಗಂಟೆಗೆ ಶಿಫ್ಟ್ ಸಿಗತ್ತೆ ಸರ್ ನನಗೆ.
ಹಾಂ.
ಅಲ್ಲಿ ಮಟ್ಟ ನಾನು ತ್ರಾಸ ಆಗೋದನ್ನೆಲ್ಲ ತಗೋ
ಬಸ್ ಇರೋದಿಲ್ಲ ಅಲ್ಲಿಂದ.
ತ್ರಾಸ
ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಗಮನಿಸಬೇಕು. ನೋಡಿ, ಒಂದು ಮಹಿಳೆಯ, ಒಂದು ಹೆಣ್ಮಗಳ ಜೀವದ ಪ್ರಶ್ನೆ ಇದು. ಒಂದು ಸಾರಿಗೆ ಬಸ್ ಸಮಯಕ್ಕೆ ಸರಿಯಾಗಿ ಬರದೇ ಇದ್ದರೆ ಒಂದು ಹೆಣ್ಮಗಳ ಬದುಕು ಯಾವ ರೀತಿ ಆಗ್ಬೋದು, ಅವರ ಜೀವಕ್ಕೆ ಯಾವ ರೀತಿಯ ತೊಂದರೆ ಆಗ್ಬೋದು ಎನ್ನುವಂಥದ್ದನ್ನು ನೀವು ಗಮನಿಸಬೇಕು. ಬೆಳಿಗ್ಗೆ ಐದು ಗಂಟೆಗೆ ಧಾರವಾಡ ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಯೂನಿಟ್ಗೆ ಇವರು ಇರಬೇಕು. ಆದರೆ ಇವತ್ತು ಬಸ್ಸಿನ ಸೌಲಭ್ಯ ಇಲ್ಲದೇ ಇರುವುದರಿಂದ ಅವರು ನಾಳೆ ಹೋಗುವಂಥ ಪರಿಸ್ಥಿತಿಯಾಗಿದೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅವರು ಸೆಕೆಂಡ್ ಶಿಫ್ಟಲ್ಲಿ ಡಯಾಲಿಸಿಸ್ಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ದಯವಿಟ್ಟು ದಯವಿಟ್ಟು ಗಮನಿಸಿ, ಇದು ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಮಗಳು ಆಗಿರ್ತಿದ್ರೆ ಎನ್ನುವ ಯೋಚನೆಯನ್ನು ಮಾಡಿ ದಯವಿಟ್ಟು ಆ, ಸಮರ್ಪಕವಾಗಿ ಸಾರಿಗೆ ಬಸ್ ಸೌಲಭ್ಯವನ್ನು ಒದಗಿಸಿಕೊಡಿ ಅಂತೇಳಿ ನಾವು ಈ ಮೂಲಕ ಮನವಿಯನ್ನು ಮಾಡ್ತೀವಿ.
ತಾಸಾಯಿತು ಬಂದು, ಇನ್ನವರೆಗೂ ಬಸ್ ಇಲ್ಲ.
ಹಾಂ, ಎಲ್ಲಿಗೆ ಹೋಗ್ಬೇಕಾ?
ಧಾರವಾಡ ಹೋಗ್ಲಿಕ್ಕೆ, ಧಾರವಾಡ ಹೋಗ್ಲಿಕ್ಕೆ, ಧಾರವಾಡ ಹೋಗ್ಲಿಕ್ಕೆ ಇನ್ನವರೆಗೂ ಬಸ್ ಇಲ್ಲ.
ಎಲ್ಲಿಗೆ ಹೋಗ್ಬೇಕಾ? ಹಾಂ,
ಹೆಂಗ್ ಹೋಗ್ಬೇಕು ಸರ್? ಎಷ್ಟು?
ನಮ್ಗೆ ಎಂಟು ಮೂವತ್ತಕ್ಕೆ ಟ್ರೈನ್ ಇದೆ ಸರ್, ಹುಬ್ಳಿಯಿಂದ ಹುಬ್ಳಿಯಿಂದ ಹೈದ್ರಾಬಾದ್.
ಎಲ್ಲಿಂದ ಎಲ್ಲಿಗೆ ಹೋಗ್ಲಿಕ್ಕೆ? ಹಾಂ
ನಾವು ನಾಲ್ಕು ಮೂವತ್ತಕ್ಕೆ ಬಂದಿದ್ದೇನೆ, ಇನ್ನವರೆಗೂ ಬಸ್ ಇಲ್ಲ.
ಹಾಂ, ಯಾರೆಲ್ಲ, ಎಷ್ಟು ಜನ ಹೋಗೋರು?
ನಾವು ಒಬ್ಬನೇ, ನಮ್ಮ ಫ್ಯಾಮಿಲಿ ಕೂಡ ಇದ್ದಾರೆ, ಆದರೆ ಹೊರಗಡೆ ಹೋಗಿದ್ದಾರೆ ಅವರು.
ಹಾಂ ಹಾಂ,
ಒಂದು ಗಂಟೆ ಆದರೂ ಇನ್ನೂ ಬಸ್ ಇಲ್ಲ ಸರ್.
ಎಲ್ಲಿಗೆ ಹೋಗ್ತಾ ಇದ್ದೀರಿ? ಎಲ್ಲಿಗೆ ಹೋಗ್ತಾ ಇದ್ದೀರಿ? ಎಷ್ಟು ಗಂಟೆ ಆಯ್ತು ಇಲ್ಲಿ ಬಂದು? ಹಾಂ, ತಮ್ಮ ತಮ್ಮ ಹೆಸರು?
ಒಂದೂವರೆ ತಾಸು. ನನ್ನ ಹೆಸರು ದೀಪಿಕಾ ಅಂತ.
ಇಲ್ಲಿ रुके से सर, हमें अभी तक बस आए नहीं।
ಹಾಂ, ಎಲ್ಲಿಗೆ ಹೋಗ್ಬೇಕು ನೀವು?
ಹುಬ್ಳಿಗೆ ಸರ್.
ಹುಬ್ಳಿಗೆ. ಟಿ ಸಿ ಅವ್ರು ಕೇಳಿದ್ರೆ ಏನು ಹೇಳ್ತಾರೆ?
ಬರ್ತೈತೆ ಬರ್ತೈತೆ ಅಂತ ಈಗ ಮೂರುವರೆಯಿಂದ ಇಲ್ಲೇ.
ಸರ್
ಹಾಂ,
ಸರ್, ಈಗ ಐದು ನಲ್ವತ್ತೈದು ರೀ.
ಆ್ಯಕ್ಚುಲಿ ಮೂರು ಗಂಟೆಯಿಂದ ಬಂದಾರಂತೆ ಜನ, ನಮಗೆ ಕಂಟಿನ್ಯೂಸ್ ಫೋನ್ ಮಾಡ್ತಾ ಇದ್ದಾರೆ.
ಎರಡು.
ಸರ
ಅಂದರೆ ಇದು ಪ್ರತಿದಿನ ಧಾರವಾಡ ಹೋಗುವಂಥ ಸಂಪ ಪ್ರಯಾಣಿಕರಿಗೆ ಭಾಳ ತ್ರಾಸಾಗ್ತಾ ಇದೆ ಅಲ್ಲ ಸರ್?
ಸರ ನಾಲ್ಕು ನಲ್ವತ್ತೈದಕ್ಕೆ ಹೋಗಿದೆ ಗಾಡಿ.
ಹಾಂ
ನಾಲ್ಕು ನಲ್ವತ್ತೈದಕ್ಕೆ ಹೋಗಿದೆ. ಈಗ ಆ ನಂತರ ರೀ ಹ್ಞೂ ಹಳಿಯಾಳಕ್ಕೂ ಹೋಗಿದ್ರಿ. ಹ್ಞೂ ಎರಡು ಗಾಡಿ ಹೋಗಿದ್ವು, ಹಳಿಯಾಳನೂ ಹೋಗಿದೆ, ಧಾರವಾಡನೂ ಹೋಗಿದೆ. ಈಗ ಬರುವಂಥದ್ದು ನಮಗೆ ರೀ ಐದು ನಲ್ವತ್ತೈದು.
ಸರ್, ಈಗ ಯಾಕೆ ಈ ಬಸ್ಸಿಂದ ಸಮಸ್ಯೆ ಯಾಕೆ?
ಸಮಸ್ಯೆ ಅಂದ್ರೆ ಕೆಲವೊಂದು ಹಳಿಯಾಳ ಡಿಪೋದು ಗಾಡಿಗಳು ಇವು ಬರ್ಬೇಕಿತ್ತು ಸರ್. ಹದಿನೈದು ಹದಿನಾರು ಅದು ಹುಬ್ಳಿಗೆ ಹೋಗೋ ಗಾಡಿ ಅದು ಬಂದಿಲ್ಲ.
ಎಷ್ಟು ಬಸ್ ಬಂದಿಲ್ಲ ಇವತ್ತು ಈ ಟೈಮಲ್ಲಿ? ಮೂರು ಗಂಟೆಯಿಂದ ನಾಲ್ಕೂವರೆ, ಐದು, ಐದೂವರೆ ಆಯ್ತು ಈಗ.
ಈ ಟೈಮ್
ಈ ಎರಡು ಎರಡೂವರೆ ಗಂಟೆಯ ಒಳಗಡೆ ಒಟ್ಟು ಎಷ್ಟು ಬಸ್ ಬರಬೇಕಿತ್ತು, ಬಂದಿಲ್ಲ.
ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಒಟ್ಟು ಐದು ಗಾಡಿ ಬಂದಿಲ್ಲ ಸರ್ ಈ ಟೈಮಿಗೆ.
ಐದು ಗಾಡಿ ಬಂದಿಲ್ಲ ಸರ್.
ಐದು ಗಾಡಿ ಬಂದ ಇದು ಸರ ಇದು ಹೇಳಿದೆ ಸರ್ ನಾವು ಎಲ್ಲ ಆಫೀಸರ್ಗೆಲ್ಲ ಹೇಳಿದೆ.
ನೀವೇನೇ ಮೇಲಾಧಿಕಾರಿಗಳ ಗಮನಕ್ಕೆ ತರೋದಿಲ್ವಾ ಸರ್?
ಈ ಟೈಮಿಗೆ ಇರೋದು ಐದು ಗಾಡಿನೂ ಬರೀ ಹಳಿಯಾಳ ಡಿಪೋದವ್ರೆ, ನಮ್ಮ ಡಿಪೋದವ್ರು. ದಾಂಡೇಲಿ ಡಿಪೋದವ್ರದ್ದು ಯಾವುದೇ ಇಲ್ಲ.
ದಾಂಡೇಲಿ ಡಿಪೋ ಬಸ್ ಇಲ್ಲ,
ದಾಂಡೇಲಿ ಡಿಪೋದ ನಾವು ಬಿಟ್ಟಿದ್ದೀವಿ, ನಾಲ್ಕು ನಲ್ವತ್ತೈದಕ್ಕೆ ಬಿಟ್ಟಿದ್ದೀವಿ ಗಾಡಿ.
ಬಿಟ್ಟಿದ್ದೀರಿ. ಈ ಈ ಮೂರು ಗಂಟೆಯಿಂದ ಐದೂವರೆ ಗಂಟೆವರೆಗೆ ಒಟ್ಟು ದಾಂಡೇಲಿಯಿಂದ ಧಾರವಾಡಕ್ಕೆ ಐದು ಬಸ್ ಹೋಗಬೇಕಿತ್ತು.
ಹಳಿಯಾಳ ಹಳಿ
ಆ ಐದು ಬಸ್ ಬಂದಿಲ್ಲ.
ಹೋಗ್ಬೇಕು, ಬಂದಿಲ್ಲ.
ಅದು Dharwad D Dandeli depot, Haliyal depot bus.
Haliyal depot, Haliyal depot ಗಾಡಿಗಳು ಸರ್.
Sir, ತಮ್ಮ ಹೆಸರು?
ವಿ ಸಿ ರಾಠೋಡ್ ಅಂತೇಳಿ ಕಂಟ್ರೋಲರ್.